ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ನಾವು ಶಬರಿಮಲೆಯ ಹದಿನೆಂಟು ಪವಿತ್ರ ಮೆಟ್ಟಿಲುಗಳು ಏನನ್ನು ಸೂಚಿಸುತ್ತದೆ, ಅಂದರೆ ಹದಿನೆಂಟು ಮೆಟ್ಟಿಲುಗಳ ಅರ್ಥ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಕೇರಳದ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದ Sabarimala Ayyappa ಅಯ್ಯಪ್ಪನ ದರ್ಶನಕ್ಕೆ ಅದರಲ್ಲೂ ಮಕರ ಜ್ಯೋತಿ ಎಂದು ಲಕ್ಷಾಂತರ ಜನರು ಭೇಟಿ ನೀಡುತ್ತಾರೆ. ಶಬರಿಮಲೆಗೆ ಹೋಗುವವರು ನಲವತ್ತೊಂದು ದಿನಗಳ ಕಠಿಣ ವ್ರತವನ್ನು ಪಾಲಿಸಬೇಕು. ಸಾತ್ವಿಕ ಆಹಾರಗಳನ್ನಷ್ಟೇ ಸೇವಿಸಬೇಕು. ಬ್ರಹ್ಮಚರ್ಯ ಕಾಪಾಡಿಕೊಳ್ಳಬೇಕು. ಮಾಂಸ, ಮದ್ಯ, ಧೂಮಪಾನ ಇವುಗಳಿಂದ ದೂರವಿರಬೇಕು. ಅಯ್ಯಪ್ಪ ಭಕ್ತರು ಈ ವ್ರತದ ಸಮಯದಲ್ಲಿ ಕಾಲಿಗೆ ಚಪ್ಪಲಿ ಕೂಡ ಧರಿಸುವುದಿಲ್ಲ. ಕಪ್ಪು ಅಥವಾ ಕಾವಿ ಪಂಚೆ, ಕುತ್ತಿಗೆಗೆ ಒಂದು ಟವೆಲ್ ಸುತ್ತಿರುತ್ತಾರೆ. ಕೊರಳಿಗೆ ರುದ್ರಾಕ್ಷಿಯ ಮಾಲೆಗಳನ್ನು ಧರಿಸಿರುತ್ತಾರೆ. ಸ್ವಾಮಿ ಅಯ್ಯಪ್ಪನಿಗೆ ಮಾಲೆ ಹಾಕಿದವರನ್ನು ಯಾರೂ ಹೆಸರಿಡಿದು ಕೂಗುವುದಿಲ್ಲ, ಅವರನ್ನು ಸ್ವಾಮಿ ಎಂದೇ ಗೌರವಿಸುತ್ತಾರೆ. ಕನ್ನಿ ಸ್ವಾಮಿಗಳು ಕಪ್ಪು ಪಂಚೆ ಧರಿಸಿದರೆ ಗುರು ಸ್ವಾಮಿಗಳು ಕಾವಿ ವಸ್ತ್ರವನ್ನು ಧರಿಸಿರುತ್ತಾರೆ. Ayyappa Swamy ದೇವಾಲಯದ ಮೆಟ್ಟಿಲುಗಳನ್ನು ಏರಲು ಹತ್ತು ವರ್ಷಕ್ಕಿಂತ ಚಿಕ್ಕ ಪ್ರಾಯದ ಹುಡುಗಿಯರಿಗೆ ಹಾಗೂ ಐವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರಿಗಷ್ಟೇ, ಅಂದರೆ ಮುಟ್ಟು ನಿಂತ ಮಹಿಳೆಯರಿಗಷ್ಟೇ ಅವಕಾಶವಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಣ್ಣೀರ ಸ್ನಾನ ಮಾಡಿ ಅಯ್ಯಪ್ಪನ ಭಜನೆಗಳನ್ನು ಹಾಡುತ್ತಾ ಸದಾ ಅಯ್ಯಪ್ಪನ ಧ್ಯಾನದಲ್ಲಿಯೇ ಇರುತ್ತಾರೆ ಅಯ್ಯಪ್ಪ ಭಕ್ತರು. ನಲವತ್ತೊಂದನೇ ದಿನ ಇರುಮುಡಿ ಹೊತ್ತುಕೊಂಡು ಅಯ್ಯಪ್ಪನ ದರ್ಶನಕ್ಕೆ ಬರುತ್ತಾರೆ. ಪಂಪಾ ನದಿಯಲ್ಲಿ ಮಿಂದು ಶಬರಿಮಲೆಯನ್ನು ಏರಿ ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತಿ Ayyappa Swamy ದರ್ಶನ ಪಡೆಯಬೇಕು. ಹಾಗಿದ್ದರೆ ಈ ಅಯ್ಯಪ್ಪ ಸ್ವಾಮಿಯ ಹದಿನೆಂಟು ಮೆಟ್ಟಿಲುಗಳಲ್ಲಿ ಪ್ರತಿಯೊಂದು ಮೆಟ್ಟಿಲು ಒಂದೊಂದು ಅರ್ಥವನ್ನು ಸೂಚಿಸುತ್ತದೆ. ಆ ಅರ್ಥವನ್ನು ಇವಾಗ ಒಂದೊಂದಾಗಿಯೇ ನೋಡೋಣ ಬನ್ನಿ. ಮೊದಲ ಐದು ಮೆಟ್ಟಿಲುಗಳು ಏನನ್ನು ಸೂಚಿಸುತ್ತವೆ ಅಂತ ನೋಡೋಣ ಬನ್ನಿ. ಇದು ಪಂಚೇಂದ್ರಿಯಗಳ ಕೆಲಸದ ಬಗ್ಗೆ ಹೇಳುತ್ತವೆ. ಹೌದು ಗೆಳೆಯರೇ, ಮೊದಲನೆಯ ಮೆಟ್ಟಿಲು ಕಣ್ಣು, ಒಳ್ಳೆಯದನ್ನು ನೋಡಬೇಕು ಎಂದು ಹೇಳುತ್ತದೆ. ಎರಡನೆಯ ಮೆಟ್ಟಿಲು ಕಿವಿ, ಇದು ಒಳ್ಳೆಯದನ್ನು ಕೇಳಲು ಸೂಚಿಸುತ್ತದೆ. ಮೂರನೆಯದಾಗಿ ಮೆಟ್ಟಿಲು ಮೂಗು, ತಾಜಾ ಗಾಳಿಯನ್ನು ಉಸಿರಾಡಬೇಕು, ದೇವರಿಗೆ ಅರ್ಪಿಸುವ ಸುಗಂಧವನ್ನು ತೆಗೆದುಕೊಳ್ಳಬೇಕು ಎಂದು ಸೂಚಿಸುತ್ತದೆ. ನಾಲ್ಕನೆಯ ಮೆಟ್ಟಿಲು ನಾಲಿಗೆಯನ್ನು ಸೂಚಿಸುತ್ತದೆ. ಇದು ಒಳ್ಳೆಯದನ್ನೇ ಮಾತನಾಡಬೇಕು ಎಂದು ಹೇಳುತ್ತದೆ. ಐದನೆಯ ಮೆಟ್ಟಿಲು ತ್ವಚೆಯನ್ನು ಸೂಚಿಸುತ್ತದೆ. ಜಪಮಾಲೆಯ ಸ್ಪರ್ಶ ಮಾತ್ರ ದೇಹವನ್ನು ತಾಗಬೇಕು ಎಂದು ಹೇಳುತ್ತದೆ. ಗೆಳೆಯರೇ, ಇವಾಗ ಅಷ್ಟರಾಗಗಳನ್ನು ಸೂಚಿಸುವ ಮುಂದಿನ ಎಂಟು ಮೆಟ್ಟಿಲುಗಳ ಬಗ್ಗೆ ನೋಡೋಣ ಬನ್ನಿ. ಈ ಮೆಟ್ಟಿಲುಗಳು ಮನುಷ್ಯನಿಗೆ ದೈವತ್ವದ ಅನುಭವ ಉಂಟಾಗಲು ಇವುಗಳನ್ನು ತ್ಯಜಿಸಬೇಕೆಂದು ಸೂಚಿಸುತ್ತದೆ. ಇವಾಗ ಆರನೆಯ ಮೆಟ್ಟಿಲು ಕಾಮವನ್ನು ಸೂಚಿಸಿದರೆ, ಏಳನೆಯ ಮೆಟ್ಟಿಲು ಕ್ರೋಧವನ್ನು ಸೂಚಿಸುತ್ತದೆ, ಎಂಟನೆಯ ಮೆಟ್ಟಿಲು ಲೋಭವನ್ನು ಸೂಚಿಸುತ್ತದೆ, ಒಂಬತ್ತನೆಯ ಮೆಟ್ಟಿಲು ಮೋಹವನ್ನು ಸೂಚಿಸುತ್ತದೆ, ಹತ್ತನೆಯ ಮೆಟ್ಟಿಲು ಮದವನ್ನು ಸೂಚಿಸಿದರೆ, ಹನ್ನೊಂದನೆಯ ಮೆಟ್ಟಿಲು ಮತ್ಸರವನ್ನು ಸೂಚಿಸುತ್ತದೆ. ಹಾಗೆ ಹನ್ನೆರಡನೆಯ ಮೆಟ್ಟಿಲು ಅಸೂಯೆಯನ್ನು ಸೂಚಿಸಿದರೆ, ಹದಿಮೂರನೆಯ ಮೆಟ್ಟಿಲು ಕುತಂತ್ರವನ್ನು ಸೂಚಿಸುತ್ತದೆ. ಗೆಳೆಯರೇ, ಇವಾಗ ಇದರ ಮುಂದಿನ ಮೂರು ಮೆಟ್ಟಿಲುಗಳು ಏನನ್ನು ಸೂಚಿಸುತ್ತವೆ ಅಂದರೆ ಮನುಷ್ಯನ ತ್ರಿಗುಣಗಳ ಬಗ್ಗೆ ಹೇಳುತ್ತವೆ. ಹೌದು ಗೆಳೆಯರೇ, ಹದಿನಾಲ್ಕನೆಯ ಮೆಟ್ಟಿಲು ವ್ಯಕ್ತಿ ಯಾವಾಗಲೂ ಚಟುವಟಿಕೆಯಿಂದ ಇರಬೇಕೆಂದು ಸೂಚಿಸುತ್ತದೆ. ಹಾಗೆ ಹದಿನೈದನೇ ಮೆಟ್ಟಿಲು ಉದಾಸೀನದ ಬಿಡಬೇಕು ಎಂದು ಹೇಳುತ್ತದೆ. ಹಾಗೂ ಹದಿನಾರನೆಯ ಮೆಟ್ಟಿಲು ಅಹಂಕಾರ ಇರಬಾರದು ಎಂದು ಹೇಳುತ್ತದೆ. ತನ್ನ ಕಾರ್ಯದ ಮೂಲಕ ದೈವವನ್ನು ಒಲಿಸಿಕೊಳ್ಳಬೇಕು. ಇವಾಗ ಕೊನೆಯ ಎರಡು ಮೆಟ್ಟಿಲುಗಳು ಏನನ್ನು ಸೂಚಿಸುತ್ತವೆ ಅಂದರೆ ವಿದ್ಯೆ ಹಾಗೂ ಅವಿದ್ಯೆಯ ಕುರಿತು ಹೇಳುತ್ತದೆ. ಹೌದು ಗೆಳೆಯರೇ, ವಿದ್ಯೆ ಎಂಬ ಜ್ಞಾನದಿಂದ ಅವಿದ್ಯೆ ಎಂಬ ಅಹಂ ಅನ್ನು ತೊಡೆದು ಹಾಕಬೇಕು. ತಾನು ಸಂಪೂರ್ಣವಾಗಿ ದೇವರಿಗೆ ಶರಣಾಗಬೇಕು ಎಂದು ಹೇಳುತ್ತವೆ. ಗೆಳೆಯರೇ, ಈ ಹದಿನೆಂಟು ಮೆಟ್ಟಿಲುಗಳ ಅರ್ಥ ನಿಮಗೆ ತಿಳಿದಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಎಲ್ಲರಿಗೂ ಧನ್ಯವಾದಗಳು.